ಷಡ್ಯಂತ್ರ ಷಡ್ಯಂತ್ರ ಷಡ್ಯಂತ್ರ. ಅಯ್ಯೋ, ಏನೇನೋ ದಾರಿ ಹುಡ್ಕೊಂಡು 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 ಷಡ್ಯಂತ್ರ ಅನ್ನೋದೊಂದು ವರ್ಡನ್ನ ಎಷ್ಟು ಚೆನ್ನಾಗಿ ಇಟ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದೀರಾ ಟಿ ವಿ ಚಾನೆಲ್ ಅವರು ಅಂದರೆ, ಕೆಲವು ಟಿ ವಿ ಚಾನೆಲ್ ಅವ್ರಿಗೆ ಹೇಳ್ತಾ ಇರೋದು. ಹಲೋ ಸ್ಮಿತಾ ಮೇಡಮ್, ಹೆಂಗಿದ್ದೀರಾ? ಆಯಿತಾ ಮೈಕೈ ಪರ್ಚ್ಕೊಂಡು? ಹಾಂ, ಅಲ್ಲ ಮೇಡಮ್, ನೀವು ಒಂದು ಹೆಣ್ಣಾಗಿ ಮೈ ಮೇಲೆ ಪಿಡ್ಸ್ ಬಂದಂಗೆ ಬರ್ಕೊತೀರಲ್ರಿ. ಆಪೋಸಿಟು ಹೋಗ್ತೀರಾ ಬರ್ತೀರಾ, ಒಂದು ಇಪ್ಪತ್ತು ಜನ ಹದಿನೈದು ಜನ ಹತ್ತು ಜನನ ಸೇರಿಸ್ಕೊತೀರಾ, ಆ ಕಡೆ ಒಂದು ಗುಂಪು ಮಾಡ್ಕೊತೀರಾ, ಈ ಕಡೆ ಒಂದು ಬ ಪರ ಒಂದು ವಿರೋಧ ಒಂದು ಅಂದ್ಕೊಂಡು ಮಾಡ್ಕೊತೀರಾ ಸ್ಮಿತಾ ಅವರೇ. ಅಲ್ರಿ ಮೇಡಮ್, ಪಿಡ್ಸ್ ಬಂದವರು ನಿಮ್ಮಂಗೇನೆ ಎದುರಿಗೆ ನಿಮಗೆ ಬೇಕಾದವರಿಗೆ ಚೆನ್ನಾಗಿ ಮಾತಾಡೋಕೆ ಅವಕಾಶ ಮಾಡಿಕೊಡ್ತೀರಾ. ಆಮೇಲೆ ನೋಡಿ, ನಿಮಗೆ ನಿಮ್ಮ ಮನಸ್ಸಿಗೆ ನಿಮಗನ್ನಿಸಿದವರು ವಿರೋಧಿಗಳು ಅವರು ಅರ್ಧ ಮಾತಾಡೋಕ್ಕೆ ಬಿಡಲ್ವಲ್ರಿ, ಅರ್ಥನೇ ಆಗಿರಲ್ಲ ಅವ್ರು ಏನು ಹೇಳ್ತಿದ್ದಾರೆ ಏನೋ ಏನು ಕತೆ ಅಂತ, ಮೇಲೇ ಬೀಳ್ತಿರಲ್ರಿ ಬೌ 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 ಅಂತ. ಈ ಇದಕ್ಕೆ ನಿಮಗೆ ಡಿಬೇಟಿಂಗು ಅದು ಬೇರೆ ಕೇಳು, ಅದ್ರ ಮಧ್ಯದಲ್ಲಿ ಯೂಸ್ ಮಾಡ್ತೀರಾ. ಇದು ಷಡ್ಯಂತ್ರನಾ? ಇದು ಷಡ್ಯಂತ್ರ ಮೇಡಮ್ ಅವರೇ, ಗೊತ್ತಾ ಷಡ್ಯಂತ್ರ ಯಾರು ಮಾಡ್ತಾ ಇರೋದು, ಎಲ್ಲಿ ಮಾಡ್ತಾ ಇರೋದು, ಹೆಂಗೆಲ್ಲ ಷಡ್ಯಂತ್ರ? ನಿಮ್ಮಂಥ ಚಾನೆಲ್ ಅವರೇ ಷಡ್ಯಂತ್ರ. ಹೆಂಗೆ ಅಂತ ಕೇಳ್ತೀರಾ? ಯಾರಾದರೂ ಬರ್ತಾರೆ ಸಾಕ್ಷಿ ಹೇಳೋಕ್ಕೆ. ಸಾಕ್ಷಿ ಹೇಳೋಕ್ಕೆ ಬಂದರೆ ಅದೇ ಚಿನ್ನ ಏನಂತವರು, ಅವನು ಸ್ಟಾರ್ಟಿಂಗ್ ತ್ರೀ ಮಿನಿಟ್ ಮಾತಾಡಿದ್ನಲ್ಲ ಅದೇ ಸತ್ಯ, ಆಮೇಲೆ ಹೇಳ್ತಾನೆ ನೋಡಿ, ಅದೇ ನಿಮ್ಮೆಲ್ಲರ ಷಡ್ಯಂತ್ರದ ಫಲ. ಉಲ್ಟಾ ಹೊಡೆದ್ನಲ್ಲ ಅದೇ ನಿಮ್ಮಗಳ ಷಡ್ಯಂತ್ರ. ಮತ್ತು ಸಾಕ್ಷಿ ಹೇಳೋಕೆ ಮಂಡ್ಯದಿಂದ ಬರ್ತಾರೆ ಪಾಪ ಹೆಣ್ಮಗಳು. ಮಂಡ್ಯದಿಂದ ಬಂದವ್ರಿಗೆ ಉಲ್ಟಾ ಪಲ್ಟಾ ಮಾಡಿ ಅವರು ಸರಿ ಇಲ್ಲ, ಅದು ಸರಿ ಇಲ್ಲ, ತಲೆ ಸರಿ ಇಲ್ಲ, ಜೈಲಲ್ಲಿದ್ದು ಬಂದರು, ಅಲ್ಲಿದ್ದು ಬಂದರು, ಇಲ್ಲಿದ್ದು ಬಂದರು, ಕತೆ ಕಟ್ಟಿ ಅಂಗಣ ಮಂಗಣ ಮಾಡಿ ಲಾಸ್ಟಿಗೆ ಹೆಂಗಣ್ಣ ಹೆಂಗಣ್ಣ ಅಂತ ಆಡ್ಬಿಟ್ಟು ಮಾಡ್ತೀರಲ್ಲ, ಅದು ಷಡ್ಯಂತ್ರ. ಎಸ್ ಐ ಟಿ ತಂಡ ಅಷ್ಟು ನೀಟಾಗಿ ಕಾರ್ಯಾಚರಣೆ ಮಾಡ್ತಾಯಿದೆ. ಪೂರ್ತಿ ನಿಮಗೇನೂ ಗೊತ್ತಿಲ್ಲ, ಅರ್ಧ ತಿಳ್ಕೊಂಡಿರ್ತೀರ. ನಿಮ್ಗೆ ನಿಮ್ಗಳಿಗೆ ಏನಾದರೂ ಚಾನೆಲ್ ಅವ್ರಿಗೆ ಬಂದ್ಬಿಟ್ಟು ಹೇಳಿದ್ರಾ ಇಷ್ಟೆಲ್ಲ ಆಯಿತು, ಈ ಥರ ಆಯಿತು, ಹಿಂಗೆ ಹಿಂಗಾಯ್ತು, ಈ ಥರ ಇದೇ ರಿಪೋರ್ಟು ತಗೊಳ್ಳಿ ಅಂತ ಬಂದು ನಿಮಗೇನಾದರೂ ಕೊಟ್ರಾ? ನೀವೆಲ್ಲರೂ ಏನಾದರೂ ಅವ್ರನ್ನ ಪರ್ಚೇಸ್ ಮಾಡಿದ್ದೀರಾ? ಅದು ನಿಮ್ಮ ಹಣೆ ಬರೋದಲ್ಲಿ ಆಗಲ್ಲ ಬಿಡಿ, ಅವ್ರು ನೀಟಾಗೇ ಮಾಡ್ತಾ ಇದ್ದಾರೆ. ಈಗ ಬೇಡದೆಲ್ಲ ಮಾತಾಡಿ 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 ಜನರನ್ನು ಜನರ ಮನಸ್ಸನ್ನು ಪರಿವರ್ತನೆ ಮಾಡೋಕ್ಕೆ, ದಿಕ್ಕು ತಪ್ಸೋಕ್ಕೆ ಏನೇನೋ ಬಾಯಿಗೆ ಬಂದಿದ್ದು ಮಾತಾಡಿಕೊಂಡು ಪ್ರಸಾರ ಮಾಡ್ತೀರಲ್ಲ ನ್ಯೂಸ್ಗಳನ್ನ, ಅದು ಷಡ್ಯಂತ್ರ. ದಿಕ್ಕು ತಪ್ಸೋಕ್ಕೆ ಅದು ಷಡ್ಯಂತ್ರ.
ಆಮೇಲೆ ಸೌಜನ್ಯ ಪರ ಬಂದವರೆಲ್ಲ ನಾವು ಸಾಕ್ಷಿ ಹೇಳ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಮಾಡಿ ಬಂದವ್ರಿಗೆಲ್ಲ ದಾರಿ ತಪ್ಪಿಸೋದು, ದಿಕ್ಕು ತಪ್ಪಿಸೋದು ಮಾಡ್ತಾ ಇರೋ ಷಡ್ಯಂತ್ರ ನಿಮ್ಮದು. ಇದೇ ಷಡ್ಯಂತ್ರ. ಅದು ಬಿಟ್ಟುಬಿಟ್ಟು ಸೌಜನ್ಯ ಪರ ಹೋರಾಟಗಾರರು ಯಾರೆಲ್ಲ ಇದ್ದಾರೆ ಅವರೆಲ್ಲರ ಮೇಲೂ ಬರ್ತೀರ, ಏನಾದರೂ ಒಂದು ಬಂದಾಗ ಬರ್ತೀರ. ಅಲ್ಲೊಂದು ಹೆಡ್ಲೈನ್ ಷಡ್ಯಂತ್ರ, ಮತ್ತೊಂದು ಹೆಡ್ಲೈನ್ ಷಡ್ಯಂತ್ರ. ನಮ್ಮ ತಿಮ್ರೋಡಿ ಸರ್ ಅವರು ಏನೋ ಈಗ ಸರ್ಕಾರದ ಒಂದು ಏನೋ ಒಂದು ಆದೇಶದ ಮೇರೆಗೆ ಹೊರಗಿದ್ದಾರೆ, ಷಡ್ಯಂತ್ರ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ಅದ್ರ ಫಲವಾಗಿ ಗಡಿಪಾರಾಗಿ ಹೋಗ್ಬಿಟ್ರು. ಅಯ್ಯೋ ಮುಟ್ಟಾಳ್ರ, ಸೌಜನ್ಯ ಹೋರಾಟಕ್ಕೂ ಅವರೀಗ ಗಡಿಪಾರಾಗಿರೋದಕ್ಕೂ ಸಂಬಂಧ ಇಲ್ಲ. ಅದು ಎಂಥ ಇವ್ರಿಗೂ ಗೊತ್ತಿದೆ. ನಿಮ್ಮಗಳ ದೃಷ್ಟಿಯಲ್ಲಿ ಅದು ಹಾಗೆ ಷಡ್ಯಂತ್ರ ಆಯಿತು, ಅದಾಯ್ತು. ಇದೇ ನೀವು ಹೇಳ್ತಾ ಇದ್ದೀರಲ್ಲ, ಇದೇ ಷಡ್ಯಂತ್ರ. ಚೆನ್ನಾಗಿ ತಿಳ್ಕೊಳ್ಳಿ. ಎಂಥ ಸಣ್ಣ ಎಳೆ ಮಕ್ಕಳಿಗೂ ಎಲ್ಲಿ ಷಡ್ಯಂತ್ರ ಆಗ್ತಿರೋದೆಲ್ಲಿ ಮಾಡ್ತಾ ಇರೋರು ಯಾರು ಅನ್ನೋದೆಲ್ಲ ಗೊತ್ತು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ತಿಪ್ಪೆ ಶಾ ಸಾರಿಸೋ ಶಾಸ್ತ್ರ ನಿಮ್ಮದು, ಷಡ್ಯಂತ್ರ ಆ್ಯಕ್ಚುಲಿ ಮಾಡ್ತಾ ಇರೋದು ನೀವು. ಅದು ಜನರಿಗೆಲ್ಲ ಸೂಪರಾಗಿ ಗೊತ್ತಿದೆ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ Savita. Welcome back to my YouTube channel. Friends, ನಿಮ್ಮೆಲ್ಲರ ಸಹಕಾರದಿಂದ, ಪ್ರೋತ್ಸಾಹದಿಂದ, ಭಗವಂತ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ಆಶೀರ್ವಾದದಿಂದ ಮೊನ್ನೆ ಬೆಂಗಳೂರಿನ ಫ್ರೀಡಮ್ ಪಾರ್ಕಲ್ಲಿ ನಾವೆಲ್ಲ ಅಂದ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲದಿರೋ ರೀತಿಯಲ್ಲಿ ಜನಸಾಗರನೇ ತುಂಬಿ ನಮ್ಮ ಸೌಜನ್ಯ ನ್ಯಾಯ ಸಮಾವೇಶ ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ವಿಯಾಗಿ ನೀವೆಲ್ಲ ನಡೆಸ್ಕೊಟ್ಟಿದ್ದೀರ. ಅದಕ್ಕೆಲ್ಲ ನಾನು ತುಂಬ ಥ್ಯಾಂಕ್ಫುಲ್ ಆಗಿರ್ತೇನೆ. ನಾವೆಲ್ಲ ಹೋರಾಟಗಾರರು ಕೃತಜ್ಞರಾಗಿರ್ತೇವೆ ನಿಮಗೆಲ್ಲ. ತುಂಬ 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 thank you. ವಿಷಯಕ್ಕೆ ಬರೋಣ. ಈ ಥರ ಈ ಕೆಲವೊಬ್ಬರು ಇದ್ದಾರೆ ನಮಗೆ ನಮಗೆ ಆಗದೇ ಇರೋರು. ನಾವು ಅಂದ್ಕೊಳ್ಳೋದು ನಾಯಿ ಬೊಗಳುತ್ತೆ, ನಾಯಿ ಬೊಗಳುತ್ತೆ, ನಾಯಿ ಬೊಗಳಿದ್ರೆ ಏನೋ ಕಾಮನ್ ಅನ್ಕೋಬೋದು. ನಾಯಿ ಕೆಲಸ ಬೊಗಳೋದು, ಬೊಗಳಲ್ಲಿ ನಾಯಿ ಬೊಗಳಿದ್ರೆ ದೊಣ್ಣೆಲೋ ಕೋಲಲ್ಲೋ ಬೇರೆದ್ರಲ್ಲೋ ಕಲ್ಲಲ್ಲೋ ಹುಚ್ಚು ನಾಯಿ ಬೊಗಳಿದ್ರೆ ಓಡಿಸ್ಬಿಡ್ತೀವಿ. ಇದು ಅದು ನಾಯಿ ಸುಮ್ಮನಿರುವಾಗ ನಾಯಿ ಬಾಲನೋ ನಾಯಿ ಕಾಲೋ ಬೇರೆದೆಲ್ಲ ಬೊಗಳೋಕೆ ಸ್ಟಾರ್ಟ್ ಆಗ್ತಾ ಇದೆ. ಅದೆಲ್ಲ ಇದು ಬಾಯ್ ಬಡ್ಕೊಂಡು ನಮಗೆ ಅದ್ರ ಫಲವಾಗಿ ಮೊನ್ನೆ ನ್ಯಾಯ ಸಮಾವೇಶದಲ್ಲಿ ಬರೀ ಜನ, ಅದು ಹೆಂಗಸರು, ಬರೀ ಹೆಣ್ಮಕ್ಳೇನೆ ಇಂಥ ಚಾನೆಲ್ ಅವ್ರನ್ನ ಚೀಮಾರಿ ಹಾಕಿ ಓಡಿಸೇ ಬಿಟ್ರು, ಓಟನೇ ಕಿತ್ಬಿಟ್ರು. ನೆಕ್ಸ್ಟ್ ಮ ಲೆವೆಲ್ಗೆ ಮಾತಾಡೋಕ್ಕೆ ಬಿಟ್ಟಿಲ್ಲ ಅವ್ರನ್ನ, ಓಡಿಸೇ ಬಿಟ್ರು, ಕಾಲು ಕಿತ್ತೇ ಬಿಟ್ರು ಅವರು. ಎಲ್ಲಿ ನಮ್ಮ ಫ್ರೀಡಮ್ ಪಾರ್ಕಲ್ಲಿ ಈ ಥರನೇ ಬಂದಿದ್ರು ಮೈಕ್ ಇಟ್ಕೊಂಡು ಎಲ್ಲರಿಗೂ. ಯಾಕೆ ಅಂದರೆ ನಾವೆಲ್ಲ ಬಿಡಬೇಕಾದ ಅವಶ್ಯಕತೆನೂ ಇರಲಿಲ್ಲ. ಇಲ್ಲಿ ನಮ್ಮ ಹತ್ರ ತಗೊಳ್ಳೋ ನ್ಯೂಸೇ ಬೇರೆ, ಇಂಟರ್ವ್ಯೂ ಮಾಡೋ ರೀತಿಯೇ ಬೇರೆ. ನಾವೊಂದು ಏನೋ ಒಂದು ಆಸೆಯಲ್ಲಿ ಏನೋ ಒಂದು ಚಾನೆಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮಗೆ, ಸೌಜನ್ಯನ ಪರ ಇದ್ದಾರೆ, ನಾವೇನೋ ಒಂದು ಇದರಲ್ಲಿ ನಾವು ಬಿಚ್ಚು ಮನಸ್ಸಿನಿಂದ ನಾವು ಒಂದು ಇಂಟರ್ವ್ಯೂ ಅಟೆಂಡ್ ಮಾಡ್ತೀವಿ. ಇವ್ರದ್ದು ಅಲ್ಲಿ ತಗೊಳ್ಳೋದೇ ಬೇರೆ, ಅಲ್ಲಿ ಹೋಗಿ ಒದರೋದೇ ಬೇರೆ, ಜನಗಳ ದಾರಿ ತಪ್ಪಿಸೋದೇ ಬೇರೆ. ಇದೆಲ್ಲ ನೋಡಿ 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 ಸಾಕಾಗಿ ಬಂದರು. ನ್ಯಾಯ ಸಮಾವೇಶ ಕಾರ್ಯಕ್ರಮ ನಡೆಯುವಾಗ ಲಾಸ್ಟಲ್ಲಿ ಇಂಟರ್ವ್ಯೂ ಮಾಡಲಿಕ್ಕೆ ಬಂದರು. ನಮಗೆಲ್ಲ ಸಹಿಸೋಕ್ಕಾಗಿಲ್ಲ, ಯಾಕಂದರೆ ಇಂಥವ್ರ ಮೇಲೆ ನಮಗೆ ನಂಬಿಕೆ ಇಲ್ಲ. ಯಾಕಂದರೆ ಷಡ್ಯಂತ್ರ ಮಾಡೋರು ಇವರಲ್ವಾ, ಮತ್ತು ಇನ್ನೊಂದೇನೋ ಷಡ್ಯಂತ್ರ ಮಾಡ್ತಾರೆ ಅಂತ ನಮಗೆ ಗೊತ್ತು. ನಮಗೆ ಅವಕಾಶ ಕೊಡಬೇಕಂತ ಅನಿಸಿಲ್ಲ, ಓಡಿಸಿದ್ವಿ, ಓಡಿದ್ರು ಅಷ್ಟೆ. ಆಮೇಲೆ ಬರ್ಕೊಂಡ್ರು, ಬಾಯಿಗೆ ಬಂದಿದ್ದೆ, ಮಟ್ಟಣ್ಣನವರು ಈ ಥರ ಸ್ಪೀಚ್ ಮಾಡಿದ್ರು, ಬಾಲನ್ ಸರು ಈ ಥರ ಮಾತಾಡಿದ್ರು. ನಾವೇನು ಅವ್ರನ್ನ ಬನ್ನಿ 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 ಅಂತ ಕರೆದಿಲ್ಲ, ಅವರೇ ಬಂದರು, ಸಮಾವೇಶದಲ್ಲಿ ಕೂತ್ಕೊಂಡಿದ್ರು. ಲಾಸ್ಟಿಗೆ ಮೈಕ್ ಹಿಡಿಯೋಕೆಗೆ ಬಂದರು, ಫೋಟೋ ಕಿತ್ತರು ಅಷ್ಟೆ. ಆಮೇಲೆ ಅಲ್ಲಿ ಬೇಕಲ್ಲ, ಜನಗಳಿಗೆಲ್ಲ ಆಲ್ರೆಡಿ ಅರ್ಥ ಆಗಿದೆ, ಆಯಿತಾ? ನಾವು ಕೇಳ್ತಾ ಇರೋದು ಒಂದೇ, ನಮ್ಮ ಹೋರಾಟ ಸೌಜನ್ಯನಿಗೆ ನ್ಯಾಯ ಕೊಡಿಸೋದು. ಅಲ್ಲಿ ನಡೀತಾ ಇರೋವಂಥ ಕೆಲವೊಂದು ದೌರ್ಜನ್ಯಗಳ ವಿರುದ್ಧ ನಾವು ನ್ಯಾಯ ಕೇಳ್ತಾ ಇರೋದು ಅಷ್ಟೇ. ಒಬ್ಬ ಮಟ್ಟ ತಿಮ್ರೋಡಿಯವರು ಇಲ್ಲ ಅಂತ ಹೇಳಿದ್ರೆ ಏನು, ಇದು ತಾತ್ಕಾಲಿಕ ಮಾತ್ರ. ಸಿಂಹ ರಾಯಚೂರಲ್ಲಿದ್ರೇನೋ, ದಕ್ಷಿಣ ಕನ್ನಡದಲ್ಲಿದ್ರೇನೋ, ಧರ್ಮಸ್ಥಳದಲ್ಲಿದ್ರೇನೋ, ಬೆಳ್ತಂಗಡಿಯಲ್ಲಿದ್ರೇನೋ, ಸಿಂಹ ಸಿಂಹನೇ. ಸಿಂಹ ಎಲ್ಲಾದರೂ ಹುಲ್ ತಿನ್ನೋಕೆ ಬರುತ್ತಾ? ಇಲ್ಲ ಅಲ್ವಾ? ಸಿಂಹಂಗಿರೋ ಘನತೆ, ಗಾಂಭೀರ್ಯ ಎಲ್ಲ ಆ ಥರನೇ ಇರುತ್ತೆ. ಏನು ಹೆದರ್ಕೋಬೇಡಿ. ಪ್ರತಿಯೊಬ್ಬ ಸೌಜನ್ಯ ಹೋರಾಟಗಾರರ ಕೂಡ ಒಂದೊಂದು ಲಯನ್ ನೆನ್ಪಿಟ್ಕೊಳ್ಳಿ. ಭಯ ಆಗ್ತಿದೆ ಅಲ್ಲ ಎಲ್ಲ ನೋಡಿ ಕೇಳಿ. ಮೊನ್ನೆ ಸಮಾವೇಶ ನೋಡುವಾಗ ಎಲ್ಲ ಇನ್ನೇನು ಷಡ್ಯಂತ್ರ ಮಾಡೋದು ಅಂತ ಯೋಚನೆ ಮಾಡಿದ್ರ ಜನಸಾಗರ ನೋಡಿ ಯೋಚನೆ ಮಾಡಬೇಡಿ ಸ್ವಾಮಿ. ಎಲ್ಲ ದುಡ್ಡು ಕೊಟ್ಟಾಗಲಿ, ಬಸ್ ಮಾಡಿ ಆಗಲಿ, ಎಲ್ಲ ಮಾಡಿ ಕಿವಿ ಚುಚ್ಚಿ ಎಲ್ಲ ಮಾಡಿ ಕರ್ಕೊಬಂದು ಕೂರಿಸಿದ್ದಲ್ಲ. ಕಿವಿ ಚುಚ್ಚೋದು ನಮ್ಮ ಸೈಡ್ ಹೇಳ್ತಾರೆ, ಕಿವಿ ಚುಚ್ಚೋದು ಅಂದರೆ ಬೇಡದೆಲ್ಲ ತುಂಬಿಬಿಟ್ಟು ಆಮಿಷಗಳನ್ನ ಒಡ್ಬಿಟ್ಟು ಒಳ್ಳೆ ಬಸ್ ಫೆಸಿಲಿಟಿ ಮಾಡಿಕೊಟ್ಟು ಬನ್ನಿ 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 ನಮ್ಮದು ಕೂಡ ಇದೆ ಸಮಾವೇಶ, ಬನ್ನಿ ನೀವು ಭಾಗವಹಿಸಿ ಅಂತ ಕರ್ಕೊಬಂದ ಜನ ಅಲ್ಲ ಫ್ರೆಂಡ್ಸ್ ಒಬ್ರು ಅಲ್ಲ, ನಿಮಗೆಲ್ಲ ಗೊತ್ತಿದೆ. ಪಾಪ ಇವರಿಗೆ ಮೀಡಿಯಾದವರಿಗೆ ಕೆಲವರಿಗೆ ಅರ್ಥ ಮಾಡಿಸ್ಬೇಕಲ್ಲ, ನಮ್ಮ ಸ್ಮಿತಕ್ಕನಂಥವರಿಗೆ, ಸ್ಮಿತಾ ಮ್ಯಾಡಮ್ ಅಂತವರಿಗೆ, ನಮ್ಮ ರಾಕೇಶ್ ಶೆಟ್ರ್ ಅಂತವರಿಗೆ ಅವರಿಗೆ ಅರ್ಥ ಹೇಳ್ತಾ ಇರೋದು. ಗಿಳಿಯಾರವರಿಗೆ, ಕಿರಿಕೀರ್ತಿ ಅವರಿಗೆ ಪಿಡಿಸು ಬಂದವರು ಇವರೆಲ್ಲ ಸ್ವಂತ ದುಡ್ಡಲ್ಲಿ ಎಲ್ಲೆಲ್ಲಿಂದನೋ ಬಂದವರು, ಬ್ಯಾಗ್ನ ತಕೊಂಡು ಸರ್ಕಾರಿ ಬಸ್ಸೋ ಟ್ರೈನೋ ಏನು ಸಿಕ್ಕತ್ತೆ ಹತ್ಕೊಂಡು ಸ್ವ ಇಚ್ಛೆಯಿಂದ ಸ್ವಂತ ಅಭಿಪ್ರಾಯನ ಸೌಜನ್ಯ ಹೋರಾಟದಲ್ಲಿ ವ್ಯಕ್ತಪಡಿಸೋಕ್ಕೆ, ನಮ್ಮ ಹೋರಾಟಕ್ಕೆ ಇನ್ನೂ ಬಲ ತುಂಬಲಿಕ್ಕೆ ಸ್ವಂತ ದುಡ್ಡಿಂದ ಖರ್ಚು ಮಾಡಿಕೊಂಡು ಬಂದು ಕಾರ್ಯಕ್ರಮ ಸ್ಟಾರ್ಟ್ ಆದಾಗಿಂದ ಸಂಜೆವರೆಗೂ ತಾಳ್ಮೆಯಿಂದ ಕೂತಿದ್ದು ಈ ಸಮಾವೇಶ ಯಶಸ್ವಿಯಾಗಿ ನಡೆಯೋಕ್ಕೆ ಅವಕಾಶ ಮಾಡಿಕೊಟ್ಟವಂಥವ್ರು, ದುಡ್ಡವರಲ್ಲ. ಅದನ್ನು ನೋಡಿ ಎಲ್ಲ ನಿಮಗೆ ಸ್ಟಾರ್ಟ್ ಆಯಿತಾ? ಏನು ಮಾಡಿದ್ರು ಏನಾದರೂ ಒಂದು ಇದು ಮಾಡ್ತಾರಲ್ಲ, ನಾವು ಏನೇನೋ ಹೇಳಿದ್ವಿ, ಲಾಸ್ಟಿಗೆ ನಾವು ಷಡ್ಯಂತ್ರ ಮಾಡ್ತಾ ಇರೋದನ್ನು ಅವರಿಗೆ ಷಡ್ಯಂತ್ರ ಷಡ್ಯಂತ್ರ ಅಂತ ಬಡ್ಕೊಂಡ್ವಿ. ಆದರೂ ದಿನದಿಂದ ದಿನಕ್ಕೆ ಜನ ಜಾಸ್ತಿ ಆಗ್ತಿದಾರಲ್ಲ ಅಂತ ಅನಿಸ್ತಾ ಇದೆ ಅಲ್ವಾ? ಮಾಡ್ಕೊಳ್ಳಿ ಇನ್ನೊಂದೆರಡು ಮೂರು ಡಿಬೇಟು, ನಿಮಗೆ ಬೇಕಾದವ್ರನ್ನ ಕರೆದು ಕೂರಿಸ್ಕೊಬಿಟ್ಟು ಆಯಿತಾ, ತಲೆ ಸವರಿ ಏನ್ರೋ ನಿಮ್ಮದೆಲ್ಲ ಅಬ್ಬಬ್ಬಬ್ಬಬ್ಬಬ್ಬಾ ಆ್ಯಕ್ಟು, ಏನು ಆ್ಯಕ್ಟ್ ಮಾಡ್ತೀರಾ ಮೇಡಮ್, ಏನು ನಟನೆ ಮಾಡ್ತೀರಾ ಮೀಡಿಯಾದವರೇ ಅಂದರೆ, ಐವತ್ತು ಪೈಸಾ ಕೊಡ್ತೀವಿ ಬನ್ನಿ ಒಂದು ಆ್ಯಕ್ಟ್ ಮಾಡಿ ಅಂದರೆ, ಇಲ್ಲ ಸರ್ ನೀವು ಕೊಟ್ಟಿರೋ ಐವತ್ತು ಪೈಸಾ ಬೇಡ, ನಾನು ಐದು ಸಾವಿರದ್ದೇ ಆ್ಯಕ್ಟ್ ಮಾಡಿ ತೋರಿಸ್ಬಿಡ್ತೀನಿ ಅಂತ ಹೇಳಿ ಮಾಡ್ತೀರ. ಹಾಂ, ನಟನಾ ಮಣಿಗಳು. ಸ್ವಲ್ಪ ಕಿಂಚಿತ್ತಾದರೂ ಮಾನವೀಯತೆ ಅನ್ನೋದಿದ್ದರೆ, ತಾಯಿ ಹೊಟ್ಟೆಯಲ್ಲಿ ನೇರವಾಗಿ ನೆಟ್ಟಗೆ ಹುಟ್ಟಿದವರು ನೀವು ಆಗಿದ್ದಿದ್ರೆ ಆ ಹೆಣ್ಮಗಳಿಗೆ ಒಂದು ನ್ಯಾಯ ಸಿಕ್ಕಲಿ ಅಂತ ಇದು ಮಾಡಿ ಆಯಿತಾ. ಒಂದೊಂದು ದಿನನೂ ಒಬ್ಬೊಬ್ಬ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಹುಟ್ಕೋತಾ ಇದ್ದಾರೆ ನಮ್ಮ ಈ ಸೌಜನ್ಯ ಹೋರಾಟದಲ್ಲಿ ಆಯಿತಾ. ಸ್ವಲ್ಪ ಅಮ್ಮಿಕ್ಕೊಂಡು ಕೂತ್ಕೊಳ್ಳಿ. ಎಸ್ ಐ ಟಿ ಅವರು ಅವ್ರ ಪಾಡಿಗೆ ಅವ್ರ ಕಾರ್ಯಾಚರಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ಸತ್ಯ ಹೊರಗೆ ಬರಬೇಕಲ್ವಾ? ಅವ್ರನ್ನ ದಾರಿ ತಪ್ಸೋಕ್ಕೆ ಏನೇನೋ ನೋಡ್ತೀರ, ಅವರಾಗಂತೆ ಈಗಂತೆ, ಇನ್ನೂ ಎನ್ಕ್ವೈರಿನೇ ಮುಗ್ದಿಲ್ಲ, ಏನು ಇನ್ನೂ ಏನು ಕರೆಕ್ಟಾಗಿ ಗೊತ್ತಾಗಿಲ್ಲ, ಅದ್ರ ಪಾಡಿಗೆ ಅದು ಕಾರ್ಯಾಚರಣೆ ನಡೀತಿದೆ ಅನ್ನುವಾಗ ನೀವು ಫಸ್ಟೇ ಬರ್ಕೊಬಿಟ್ಟು ಹೆಡ್ಲೈನ್ ಕೊಟ್ಕೊಬಿಟ್ಟು ಒಂದೊಂದು ಮೈಕ್ ಇಟ್ಕೊಬಿಟ್ಟು ಚಾನೆಲಲ್ಲಿ ಬಂದು ಕೂತ್ಕೊಬಿಡೋದಲ್ಲ. ಅಲ್ಲಿ ಏನು ಆಗತ್ತೆ ಏನಿದೆ ಅದೆಲ್ಲ ಅಲ್ಲಿ ಅಂತಿಂಥ ಆಫೀಸರ್ಗಳೆಲ್ಲ ಇರೋದು, ಮೇಧಾವಿಗಳಿರೋದು, ಎಲ್ಲ ಸಾಧನೆ ಮಾಡಿರೋ ಅಂಥವ್ರು ಇರೋದು. ಯಾಕೆ ಅವ್ರ ಮುಂದೆ ನಿಮ್ಮ ಬೇಳೆ ಬೇಯ್ತಾ ಇಲ್ಲ ಅಂತಿದೆ? ಅದಕ್ಕೇನೆ ಜನಗಳದ ದಾರಿ ತಪ್ಪಿಸ್ಬೇಕು. ಕುಗ್ಗಿಸೋದೇ ನಿಮ್ಮ ಕೆಲಸ ಅಲ್ವಾ? ಜನಗಳನ್ನ ಕುಗ್ಗಿಸ್ಬಿಡೋದು, ಏನೇನೋ ಹೇಳೋದು, ಏನೇನೋ ಬಂದಿದ್ದೆ ಬೊಗಳು ಬಿಡೋದು, ಅವ್ರನ್ನ ಅಲ್ಲಿ ಕುಗ್ಗೋ ಹಾಗೆ ಮಾಡೋದು, ಆಮೇಲೆ ಯಾವಾಗ ಅವರು ಇದಾಗ್ತಾರೆ ಅದನ್ನೇ ಕಾಯ್ತಾ ಇರೋದು, ಹಿಡ್ಕೊಳ್ಳೋದು, ಹೆಡ್ಲೈನ್ ಹಾಕೋದು, ಕರೆದು ಚಾನೆಲಲ್ಲಿ ಕೂರಿಸ್ಕೊಳ್ಳೋದು, ಅದು ಹಂಗಂತೆ ಇದು ಹಿಂಗಂತೆ, ಇದು ಅದಂತೆ ಅದು ಇದಂತೆ, ಇಷ್ಟೇ.
ಏನೇ ಆಗಲಿ ಸ್ನೇಹಿತರೆ, ಆ ಕಾಲದಲ್ಲಿ ನಮ್ಮ ಗೌತಮ ಬುದ್ಧ ಇರ್ಬೋದು, ನಮ್ಮ ಬಸವಣ್ಣ ಅವರು ಇರ್ಬೋದು, ಎಂತೆಂಥವ್ರಿಗೇನೆ ನಿಂದನೆಗಳು, ಚೀಮಾರಿಗಳು ಎಲ್ಲ ತಪ್ಪಿದ್ದಲ್ಲ. ಇನ್ನು ನಮಗೆಲ್ಲ ಯಾವ ಲೆಕ್ಕ? ಆ ಕಾಲದಲ್ಲೇ ಈ ಥರದವರೆಲ್ಲ ಇದ್ದರು. ಆದರೆ ಅವ್ರನ್ನೇನಾದರೂ ಅಳ್ಳಾಡ್ಸೋಕ್ಕಾಯ್ತಾ? ಇವತ್ತಿಗೂ ಅವ್ರ ಹೆಸರು ಅಜರಾಮರವಾಗಿದೆ ಅಲ್ವಾ? ಅದೆಲ್ಲ ನಿಮಗೆ ನಾನು ಸಪ್ರೇಟಾಗಿ ಹೇಳಬೇಕಾಗಿಲ್ಲ. ಬಡ್ಕೊಳ್ಳೋ ನಾಯಿ ಬೊಗಳು, ಬೊಗಳೋ ನಾಯಿ ಬೊಗಳ್ತಾ ಇರಲಿ. ನಮ್ಮ ಗುರಿ ಏನು? ಸೌಜನ್ಯನ ನ್ಯಾಯ ಕೊಡಿಸೋದು, ಅಲ್ಲಿ ತೀ ಸತ್ತಂಥ ಎಷ್ಟೋ ಜನಗಳಿಗೆ ನ್ಯಾಯ ತಂದು ಕೊಡೋದು, ಅಲ್ಲಿ ಸಿಕ್ಕಿರೋ ಅಂಥ ಅಸ್ಥಿಪಂಜರಗಳು ಎಲ್ಲಿಂದ, ಹೇಗೆ, ಏನು, ಹೇಗೆ ಸತ್ತರು, ಏನು ಅನ್ನೋದು ಎಸ್ ಐ ಟಿ ತೀರ್ಮಾನ ಆದ ಮೂಲಕ ಉತ್ತರ ಕೊಡೋದು ಅಷ್ಟೆ. ಇವೆಲ್ಲ ಕೂಕ್ಕೊಳ್ಳಿ ಆಯಿತಾ? ಕೂಗೋದೇ ಕೆಲಸ, ಬೊಗಳೋದೇ ಕೆಲಸ, ಹರ್ಚ್ಕೊಳ್ಳೋದೇ ಕೆಲಸ. ಮುಂಚೆನೇ ಹೇಳಿದಾಗೆ ಬಿಸ್ಕೆಟ್ ತಿಂದಿರ್ತಾರೆ, ಅದಕ್ಕೆ ನಿಯತ್ತಾಗಿರಬೇಕು. ನಿಯತ್ತಾಗಿ ಇರೋದಕ್ಕೆ ಈಗ ನಾನಾ ಥರ ವೇಷಗಳನ್ನ ಹಾಕೋಬಿಟ್ಟು ಚಾನಲಲ್ಲಿ ಕೂತ್ಕೊಬಿಟ್ಟು ಏನು ಮಾತಾಡಲಿ ಏನು ಬಿಡಲಿ. ಅಯ್ಯಬ್ಬಾ, ಕಿರಿಕಂತೂ ಬೆಳಗ್ಗೆ ಒಂದು ಚಾನೆಲ್ ಹೋಗ್ತಾನೆ, ಮಧ್ಯಾಹ್ನ ಒಂದು ಹೋಗ್ತಾನೆ, ಸಂಜೆ ಒಂದು ಹೋಗ್ತಾನೆ. ಒಂದೊಂದು ಶರ್ಟ್ ಬಿಚ್ಚಿಬಿಟ್ಟು ಅಲ್ಲಿ ಸೈಡಲ್ಲಿ ಇಟ್ಕೋತಾನೆ, ಇನ್ನೊಂದು ಶರ್ಟ್ನೇ ತಗೋತಾನೆ, ಕೂರ್ತಾನೆ. ಏನು ಮಾತಾಡೋದು ಅರ್ಥ ಆಗಲ್ಲ ಅವನಿಗೆ, ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲ್ಲ, ಏನೋ ಒದ್ರಕೋತಾನೆ. ಯಾಕೆ ಬಿಸ್ಕೆಟ್ ರುಚಿ ಹಂಗಿರತ್ತಲ್ವ, ಹಾಗೆ. ನಿಮ್ಮಗಳ ಸಂಚು ಏನು ಅಂದರೆ, ಮಹೇಶ್ ಶೆಟ್ರಿಗೆ ಗಡಿಪಾರು ಮಾ ಮಾಡಿಸ್ತಾ ಇದ್ದೀವಿ, ಮಾಡಿಸ್ದಾಗೆ ಗ ಮಹೇಶ್ ಅಣ್ಣ ಒಬ್ಬರು, ಗಿರೀಶ್ ಸರ್ ಒಬ್ಬರು, ಇನ್ನು ಸೈಡಲ್ಲಿ ನಮ್ಮ ಜಯಂತ್ ಅಣ್ಣ ಅವರು, ಇಂಥವ್ರನ್ನೆಲ್ಲ ಏನೋ ಒಂದು ಅರೆಸ್ಟ್ ಮಾಡಿಸೋದು, ಈ ಥರನೇ ಗಡಿಪಾರು ಅಂದ್ಕೊಂಡು ಮಾಡೋದು, ಏನೋ ಒಂದು ಮಾಡಿಬಿಟ್ರೆ ನಮ್ಮ ಇದು ಈಸಿ ಆಗತ್ತೆ, ಆರಾಮಾಗಿ ಇರ್ಬೋದು, ಇನ್ನು ಈ ತಂಟೆಗೆ ಯಾರೂ ಬರಲ್ಲ, ಮುಗೀತು. ಕೆಲವ್ರನ್ನ ಜೈಲಿಗೆ ಕಟ್ಬಿಡೋಣ, ಇಲ್ಲದೆಲ್ಲ ತಲೆಗೆ ಕಟ್ಟಿಬಿಟ್ಟು, ಇನ್ನು ಕೆಲವ್ರನ್ನ ಗಡಿಪಾರು ಅನ್ನೋ ಹೆಸರಲ್ಲಿ ಏನಾದರೂ ಮಾಡಿಬಿಡೋಣ, ಇನ್ನೆಲ್ಲರೂ ತಣ್ಣಗಾಗ್ತಾರೆ ಎದ್ರುಕೊಂಡು ಅಂತ ಭ್ರಮೆನಲ್ಲಿ ಇರಬೇಡಿ, ಭ್ರಮೆನಲ್ಲಿ ಇರಬೇಡಿ. ಚಾನೆಲ್ ಅವರೇ ಹೇಳ್ತಾ ಇದ್ದೀನಿ, ಚಾನೆಲ್ ಅವ್ರಿಗೆ ಇರ್ಬೋದು, ನಿಮ್ಮಂಥ ಚಾನೆಲ್ಗಳನ್ನ ಪರ್ಚೇಸ್ ಮಾಡಿ ಕೂತಿದಾರಲ್ಲ ಮೇಲೆ, ನಿಮ್ಮ ಏನು ನಿಮ್ಮ ಅವ್ರಿಗೇನು ಹೇಳೋದು, ನಿಮ್ಮ ಯಜಮಾನ್ರು ನಿಮ್ಮಂಥವ್ರ ಬಾಯಲ್ಲಿ ಆಡಿಸ್ತಿದಾರಲ್ಲ ನಿಮ್ಮನ್ನು ಪರ್ಚೇಸ್ ಮಾಡಿ, ಅವರಿಗಿರ್ಬೋದು. ಇವರೆಲ್ಲ ಹೋದ್ರು ಹೋರಾಟಗಾರರು ಸುಮ್ಮನೆ ಇರ್ತಾರೆ ಅಂತ ನೀವು ಅಂದ್ಕೊಳ್ಳೇಬೇಡಿ, ಅಂದ್ಕೊಳ್ಳೋಕೆ ಹೋಗಲೇಬೇಡಿ, ಕನಸಲ್ಲೂ ಕೂಡ ಅನ್ಕೋಬೇಡಿ. ಪ್ರತೀ ಒಂದು ಹೆಣ್ಮಗಳು, ಹೇ ಗಂಡಸರು ಬೇಡ, ಬರೀ ಹೆಂಗಸರೇ ಸಾಕು. ಈ ಹೋರಾಟದಲ್ಲಿ ಬರೀ ಹೆಂಗಸರೇ ಸಾಕು. ನಾವಂತೂ ಮುಂದೆನೂ ಅಷ್ಟೇ, ಯಾರಿಗಿರಲಿ ಯಾರಿಗಿಲ್ಲ ಅನ್ಲಿ, ಆಯಿತಾ? ನೀವು ಅಂದ್ಕೊಂಡಿದ್ದೀರಲ್ಲ ಮಹೇಶ್ ಶೆಟ್ಟರ್ ಅಂತೂ ಸುಮ್ಮನಿದ್ದಾರೆ, ಸೈಲೆಂಟ್ ಆಗಿದ್ದಾರೆ, ಎಲ್ಲೋ ಹೋಗ್ಬಿಟ್ರು ಗಡಿಪಾರು ಅಂತ ಮಾಡಿ ಆಗ್ಬಿಡ್ತು. ಇನ್ನು ಗಿರೀಶ್ ಸರ್ ಒಬ್ಬರು ಇದ್ದಾರೆ, ಅವ್ರನ್ನ ಒಂದು ಏನೋ ಒಂದು ಅದೋ ಇದೋ ಎಲ್ಲ ಇದು ಮಾಡಿಬಿಟ್ಟು ಏನೋ ಒಂದು ಕೇಸು ಗೀಸು ಹಾಕ್ಬಿಟ್ಟು ಒಳಗೋಗ್ಬಿಡ್ತಾರೆ, ಹಾಗೆಲ್ಲ ಮುಚ್ಕೊಂಡು ಕೂತ್ಕೊತಾರೆ ಅಂತ ಅನ್ಕೋಬೇಡಿ. ಭ್ರಮೆನಲ್ಲೂ ಚಾನ್ಸೇ ಇಲ್ಲ. ಯಾವ ಥರ ಆಗುತ್ತೆ ಗೊತ್ತಾ? ಬಂಗಾಳದಲ್ಲ, ಲಡಾಖಲ್ಲ, ನೇಪಾಳದಲ್ಲಿ ಎಲ್ಲ ಆಯ್ತಲ್ಲ, ನ್ಯೂಸ್ ನೋಡ್ತಾ ಇರ್ತೀರಲ್ಲ, ಆ ಥರ ನಮ್ಮ ಕರ್ನಾಟಕದಲ್ಲಿ ಆಗೋದ್ರಲ್ಲಿ ಬೇರೆ ಮಾತೇ ಇಲ್ಲ. ಪ್ರತಿಯೊಂದು ಜಿಲ್ಲೆನಲ್ಲೂ ನಮ್ಮ ಹೋರಾಟನ ನಾವು ಮುಂದುವರಿಸ್ತೀವಿ. ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ಬರು ಹೆಣ್ಣುಮಗಳು ಎದ್ದು ಬರೋಕ್ಕೆ ಈ ಕ್ಷಣನೂ ತಯಾರಿದ್ದಾರೆ, ಬರ್ತಾರೆ, ಬಂದೇ ಬರ್ತಾರೆ. ಎಲ್ಲ ಮನೆಯಲ್ಲೂ ಒಬ್ಬೊಬ್ಬರು ಸೌಜನ್ಯ, ಇಡೀ ಮನೆಯೇ. ಆದರೆ ಹೆಣ್ಣು ಮಕ್ಕಳು ಇರೋರಿಗೆ ನಾನು ಹೇಳ್ತೀನಿ, ಒಂದೊಂದು ಮನೇಲೂ ಒಂದೊಂದು ಹೆಣ್ಣು ಮಗಳು ಸಿಡ್ದು ಹೇಳ್ತಿದ್ದಾಳೆ. ಎಲ್ಲರ ಮನಸ್ಸಲ್ಲೂ ಒಂದೇ ಒಂದು, ಸೌಜನ್ಯನಿಗೆ ನ್ಯಾಯ ಸಿಗಬೇಕು, ಆ ತಾಯಿ ಕುಸುಮಾವತಿ ಅಮ್ಮ ಅವ್ರಿಗೆ ನ್ಯಾಯ ತಂದು ಕೊಡಬೇಕು. ಎಷ್ಟೆಷ್ಟೋ ಹೆಣಗಳು, ಮೂಳೆ ರಾಶಿಗಳು, ನೇತ್ರಾವತಿಯಲ್ಲಿ ರಕ್ತದ ಹೊಳೆ ಓಕುಳಿ ಹರಿದೋಯ್ತಲ್ಲ, ಇದಕ್ಕೆಲ್ಲ ನ್ಯಾಯ ಸಿಗಬೇಕು ಅನ್ನೋದೊಂದೇ ನಮ್ಮೆಲ್ಲರ ಉದ್ದೇಶ. ಎಲ್ಲರೂ ನಾವು ಒಬ್ಬೊಬ್ಬರು ಒಂದೊಂದು ಮಹೇಶಣ್ಣ ಆಗಲಿ, ಒಂದೊಂದು ಗಿರೀಶ್ ಮಟ್ಟಣ್ಣನವ್ರಿ, ಒಬ್ಬೊಬ್ಬ ಒಬ್ಬರು ಆಗಿ ಎದ್ದು ನಿಲ್ತೀವಿ, ನಿಂತಿದ್ದೇವೆ. ಪ್ರತಿಯೊಬ್ಬರಿಗೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಚಾಮುಂಡಿ ಥರ ನಮ್ಮ ಸೌಜನ್ಯ ಎಲ್ಲರೂ ಮನ ಮನ ಮನೆ ಮನದಲ್ಲೂ ರಾರಾಜಿಸ್ತಾ ಇದ್ದಾಳೆ. ಇನ್ನು ಬಲಿ ಹಾಕೋದೊಂದೇ ಬಾಕಿ. ಸ್ನೇಹಿತರೆ, ದಯವಿಟ್ಟು ಯಾರು ನಿಮ್ಮ ಸ್ಥೈರ್ಯ, ಧೈರ್ಯ, ಆತ್ಮವಿಶ್ವಾಸವನ್ನು ಕಳ್ಕೊಳ್ಳೋಕೆ ಹೋಗಲೇಬೇಡಿ. ಇದು ನ್ಯಾಯ ಸಿಗಲೇಬೇಕು, ಸಿಕ್ಕೇ ಸಿಕ್ಕುತ್ತೆ. ನಮ್ಮ ನಿಮ್ಮೆಲ್ಲರ ಹೋರಾಟ ಇದೇ ಥರ ಮುಂದುವರಿಲಿ. ನಮ್ಮೆಲ್ಲರ ಜೊತೆ ನೀವೆಲ್ಲರೂ ಇರಲಿ, ಇರಲೇಬೇಕು, ಇರಿ. ನಿಮ್ಮೆಲ್ಲರ ಆಶೀರ್ವಾದ ಭಗವಂತನ ಆಶೀರ್ವಾದ ಅಂತ ನಾವು ಅನ್ಕೋತೀವಿ. ಇಂಥ ಚಿಲ್ಲರೆ ಪಲ್ರೆ ಚಾನಲಲ್ಲಿ ಕೂತ್ಕೊಂಡು ಬಡ್ಕೊಳ್ಳೋರಿಗೆಲ್ಲ ಯಾವ ಥರ ಆನ್ಸರ್ ಮಾಡಬೇಕು ಅಂದರೆ, ಮತ್ತೆ ಇನ್ನೊಂದು ನಮ್ಮ ಕಾರ್ಯಕ್ರಮ ನಡೆಯುತ್ತೆ ಅನ್ನುವಾಗ ಕಾಲಿಡೋಕ್ಕೆ ಬಿಡಬಾರ್ದು ಇಂಥವ್ರನ್ನೆಲ್ಲ, ಆಯಿತಾ? ನಮ್ಮ ಮುಂದೆ ಒಳ್ಳೆ ಪೋಸ್ ಕೊಟ್ಕೊಂಡು ಹಿಂದ್ಗಡೆ ಬೇಕಾ ಬಿಟ್ಟು ಬರ್ಕೊಂಡು ಎಲ್ಲ ಮಾಡ್ಕೊಳ್ಳೋರಲ್ಲ ನಿಜವಾದ ಪತ್ರಕರ್ತ ಅಂತ ಆಗಲಿ, ಜರ್ನಲಿಸಮ್ ಅಂತ ಹೇಳ್ಕೊತಾರಲ್ಲ, ಅದು ಅವರ ತನ ಅಲ್ಲ. ನಿಜವಾದವರಾದರೆ ಅವರ ಆತ್ಮಸಾಕ್ಷಿಗೆ ಗೊತ್ತು, ಇಲ್ಲೊಂದು ದೇವ್ರ ಮೆದುಳು ಕೊಟ್ಟಿದ್ದಾನೆ, ಏನು ಮಾತಾಡಬೇಕು ಅನ್ನೋದು ಗೊತ್ತಿದೆ, ಸತ್ಯ ಏನು ಅಂತ ಗೊತ್ತಿದೆ, ಎಲ್ಲಿ ಅನ್ಯಾಯ ಆಗ್ತಾ ಇದೆ ಅನ್ನೋದು ಗೊತ್ತಿದೆ. ಅದು ಬಿಟ್ಬಿಟ್ಟು ಎಂಜಲ್ ಕಾಸಿಗೆ ಆಸೆ ಪಟ್ಕೊಂಡು ಅವ್ರನ್ನ ಅವರೇ ಮಾರ್ಕೊಂಡು ಛೀ ಮಾರಿ ಹಾಕ್ಬಿಟ್ರಂತೆ ಯಾರು, ಛೀ ಮಾರಿ ಕೋರ್ಟಲ್ಲಿ ಛೀ ಮಾರಿ ಯಾರೂ ಹಾಕಿಲ್ಲ. ಇದು ನೀವು ಸೀದಾ ಡೈರೆಕ್ಟಾಗಿ ಮೇಲ್ ಮೇಲ್ಮನೆ ಕೆಳಮನೆ ಅಂತ ಎಲ್ಲ ನಮ್ಮ ಬೇರೆ ಬೇರೆ ಸರ್ಕಾರ ಹೇಗಿರುತ್ತೆ ಹಾಗೆಯೇ ಕೋರ್ಟು Taluk court, district court, high court, supreme court ಅಂತ ಇರುತ್ತೆ. ಅದು ಎಲ್ಲ ಸಣ್ಣ ಮಕ್ಕಳಿಗೂ ಗೊತ್ತು. ನೀವು ಸೀದಾ ಡೈರೆಕ್ಟು ಇಲ್ಲಿಗೆ ಬರೋದಲ್ಲ, ಕೆಳಗಿನ ಕೋರ್ಟಿಂದ ಬರಬೇಕು, ಫಸ್ಟು ಅಲ್ಲಿ ಎಲ್ಲ ಆಗಬೇಕು, ಇತ್ಯರ್ಥ ಆಗಿ ಇಲ್ಲಿಗೆ ಬರಬೇಕು ಅಂತ ಕೊಟ್ಟಿರೋದು. ಚೀಮಾರಿ ಹಾಕಿ ಯಾರು ಕಲಿಸಿಲ್ಲ, ಆಯಿತಾ? ಬರೀವಾಗ ಮಾತಾಡುವಾಗ ಚಾನೆಲಲ್ಲಿ ಕೂತ್ಕೊಂಡು ಬೇರೆ ಬೇರೆ ಸ್ಟೇಟ್ಮೆಂಟ್ ಕೊಡ್ತೀರಲ್ಲ, ಒಂದು ಸ್ವಲ್ಪ ಅನ್ನ ತಿನ್ನೋ ಬಾಯಲ್ಲಿ ಒಳ್ಳೆ ಮಾತಾಡಿ, ಬೇರೆ ಗಲೀಜು ತಿನ್ನೋ ಬಾಯಿ ಅನಿಸುತ್ತೆ ನಿಮ್ಮದು, ಅದಕ್ಕೆ ಹಾಗೆ ಮಾಡಿ. ಎನಿವೇ ಫ್ರೆಂಡ್ಸ್, ಯಾರೇನೇ ಅನ್ನಲಿ, ಏನೇ ಕೂಗಾಡಲಿ, ಏನೇ ಇದು ಮಾಡಲಿ, ನಮ್ಮೆಲ್ಲರ ಹೋರಾಟ ಹೀಗೆ ನಾವು ಮುಂದುವರಿಸ್ತೇವೆ, ಮುಂದುವರಿಸೋಣ. ನಿಮ್ಮೆಲ್ಲರ ಸಪೋರ್ಟಿಗೆ ತುಂಬ thanks. ಮುಂದೆನೂ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರುತ್ತೆ ಅಂತ ಗೊತ್ತು. ಒಂದು ಒಂದು ಫ್ರೆಂಡ್ಸ್, ಮೊನ್ನೆ ಹಾಗೆ ನನ್ನನ್ನು ಕೆಲವು ಚಾನೆಲಲ್ಲಿ ಸಮಾವೇಶದ ವೇಳೆ ಸುಮಾರು ಇಂಟರ್ವ್ಯೂ ಎಲ್ಲ ಕೊಟ್ಟರು. ಎಷ್ಟು ವರ್ಷದಿಂದ ಇದ್ದೀರಾ, ಹೇಗಿದ್ದೀರಾ, ಮುಂದೆ ಏನಾಗತ್ತೆ, ನಾಳೆ ಏನಾಗತ್ತೆ, ಇದೆಲ್ಲ ನಿಮ್ಮದು ಯಾವ ಇದಿಲ್ಲದೆ ಸುಮ್ಮನೆ ಹೋರಾಟ ಮಾಡ್ತಾ ಇದ್ದೀರಾ, ಏನೇನೋ ಕೇಳಿದ್ರು. ಅದಕ್ಕೆ ನಾನು ಯಾವ ಥರ ಆನ್ಸರ್ ಮಾಡಬೇಕು ಆ ಥರ ನನ್ನ ಚಾನೆಲಲ್ಲಿ ನಾನು ಮಾತಾಡಿದ್ದೇನೆ. ಗೊತ್ತಿಲ್ಲ ನನ್ನ ಜೊತೆ ತಗೊಂಡು ಇಂಟರ್ವ್ಯೂ ಏನೋ ಅವರು ಹಾಕಿ ಅಲ್ಲಿ ಬರೆಯೋದೇನೋ ಗೊತ್ತಿದೆಯಲ್ಲ, ಕೇಳೋದೇ ಒಂದು ಮಾತಾಡೋದೇ ಒಂದು. ಅಲ್ಲ ಈಗ ಬಣ್ಣ ಕಟ್ಟಿ ಷಡ್ಯಂತ್ರ ಅನ್ನೋದನ್ನು ಅವರು ಕ್ರಿಯೇಟ್ ಮಾಡಬೇಕಲ್ಲ, ಹಾಗೆ. ಓಕೆ ಫ್ರೆಂಡ್ಸ್, ನನ್ನ ಚಾನೆಲ್ನ ಸಪೋರ್ಟ್ ಮಾಡ್ತಾ ಇರೋ ಎಲ್ಲರಿಗೂ ತುಂಬ thanks. ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ jusice for Soujanya. ನಮಸ್ತೆ, take care, bye, love you all.
ನಾವಿಲ್ಲಿಂದ ಹಾಡಿದ್ರೆ ನೀವು ಜೊತೆಗೆ ಧ್ವನಿ ಸೇರಿಸ್ಬೇಕು. ನಮ್ಮ ಧ್ವನಿ ಕಲ್ಲು.